ಕತ್ತಲೆ ಯುಗ ಅಂತ ಹೇಳಿ ಕರೆದ್ರಲ್ಲ, ಆ ಯುಗದಲ್ಲಿ ಅದ್ಭುತವಾದ ಸಾಹಿತ್ಯ ಕನ್ನಡ ಸಾಹಿತ್ಯ ಹುಟ್ಟಿತು. ಅದು ಯಾವುದಪ್ಪ ಅಂದರೆ ತತ್ವಪದ ಸಾಹಿತ್ಯ. ವೇದಿಕೆಯ ಮೇಲಿರುವ ಗಣ್ಯರೇ ಮತ್ತು ಬಂಧುಗಳೇ, ನನ್ನ ಮಿತ್ರರು ಒಬ್ಬರು ನನಗೆ ಒಂದು ಕ್ವಶನ್ ಕೇಳಿದರು, ಪ್ರಶ್ನೆ ಇಟ್ಟರು. ಇಷ್ಟೆಲ್ಲ ವೆಚ್ಚ ಮಾಡಿ ಈ ಸಂಭ್ರಮ ಮಾಡ್ತಾ ಇದ್ರಲ್ಲ, ಇದರಿಂದ ಏನು ಪ್ರಯೋಜನ ಹಾಗೆ ಅಂಥೇಳಿ. ನನಗೆ ಒಂದು ಆಶ್ಚರ್ಯ ಕೂಡ ಆಯಿತು. ಆದರೆ ಅವರಿಗೆ ಒಂದು ಉತ್ತರ ಕೊಟ್ಟೆ. ನನ್ನ ಉತ್ತರ ಹೀಗಿತ್ತು: ದೀಪವ ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನಲ್ಲ. ಆರಿಸುವುದಾದರೆ ಬೆಂಕಿಯನ್ನಾರಿಸು, ದೀಪವನ್ನಲ್ಲ. ಇದು ದಿನಕರ ದೇಸಾಯಿ ಅವರ ನುಡಿ. ಯಾತಕ್ಕೆ ಇದನ್ನು ಉಲ್ಲೇಖ ಮಾಡಿದೆ ಅಂತಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ ಎಲ್ಲೆಲ್ಲಿಯೂ ಕೂಡ ಈ ದೀಪ ಅನ್ನುವಂಥದ್ದು ನಮ್ಮ ಕಡೆ ಹೇಳ್ತಾರೆ, ನಮ್ಮ ಹಳ್ಳಿ ಕಡೆ ಮಿಣುಕು ಹುಳ ಹಾಗೆ ಅಂತೇಳಿ, ಮಿಣಿ ಮಿಣಿ ಅಂತ ಹೇಳ್ತದೆ. ಆ ಕಾರ್ಗತ್ತಲೆಯಲ್ಲಿ ಎಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಅದು ಮಿಣುಕು ಹುಳ. ಸೊ ಈ ದೀಪ ಆ ಮಿಣುಕು ಹುಳದ ಥರ ಇದೆ. ಈ ಬೆಂಕಿ ಇದೆಯಲ್ಲ, ಅದು ದಗ ದಗ ಅಂತಿದೆ. ಇವನ್ನೆಲ್ಲ ಸೃಷ್ಟಿ ಮಾಡಿದ್ಯಾರು? ನಾವೇ. ಯಾರ ಕಡೆ ಬೆರಳು ತೋರ್ಸೋಣ? ನಮಗೆ ನಾವೇ ಹೇಳ್ಕೋಬೇಕಾಗಿದೆ. ಹಾಗಾಗಿ ಎಲ್ಲಿ ಸಾಹಿತ್ಯ, ಸಂಗೀತ, ನೃತ್ಯ ಇವನ್ನೆಲ್ಲವನ್ನೂ ರೂಢಿಸುವಂಥ, ಪ್ರೇರೇಪಿಸುವಂಥ ಮಾನವೀಯತೆ, ಸಮಾನತೆ, ಅಂತಃಕರಣ, ದಯೆ ಇತ್ಯಾದಿಗಳು ಮನುಷ್ಯನ ಸಂಬಂಧವನ್ನು ಕಟ್ಟಬೇಕು, ಅದನ್ನು ಒಡೆಯೋದು ಬೇಡ ಅಂತ ಹೇಳಿ ನಮ್ಮ ಸಂತ ಪರಂಪರೆ ಇದೆಯಲ್ಲ, ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ಇದೆಯಲ್ಲ, ಅದು ನಮಗೆ ತಿಳುವಳಿಕೆ ನೀಡಿದೆ. ಅದನ್ನೆಲ್ಲವನ್ನು ಕೂಡ ನಾವು ಬದಿಗಿಟ್ಟು ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. 16ನೇ ಶತಮಾನದಲ್ಲಿ ಆಗಿ ಹೋದ Kanakadasa ಹೇಳಿದ್ದು ಇದು: ಮನುಷ್ಯರಾಗಿ ಬದುಕೋಣ, ಹಸನು ಸಮಾಜವನ್ನು ಬಿತ್ತೋಣ, ಬೆಳೆಯೋಣ ಹಾಗೆ ಅಂತ ಹೇಳಿ. ಇವತ್ತು ಆ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಈ ಅಧ್ಯಯನ ಕೇಂದ್ರದ ಮತ್ತು ನನ್ನ ಹೆಸರು ಅಷ್ಟೇ ಹೇಳಿದರು, ನಮ್ಮ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿರ್ಬೋದು, ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿರ್ಬೋದು, ಮೂರು ಜನ ಸೇರಿ, ಮೂರು ಸಂಸ್ಥೆಗಳು ಸೇರಿ ಆಚರಿಸಿರುವ ಸಂಭ್ರಮ. ಇದನ್ನು ನಾನು ಸಂಭ್ರಮ ಅಂತ ಹೇಳಿ ಕರಿಬೇಕೋ ಬೇಡವೋ ಏನೋ ಗೊತ್ತಿಲ್ಲ. ಯಾಕೆ ಅಂತಂದರೆ Kanakadasa ರ ನೀತಿಗಳನ್ನು, ಏನು ಹಸನು ಸಮಾಜವನ್ನು, ಒಳ್ಳೆಯ ಸಾಂಸ್ಕೃತಿಕ ಪರಿಸರವನ್ನು ನಿರ್ಮಾಣ ಮಾಡಬೇಕು, ಒಳ್ಳೆಯ ಮಾನವೀಯ ಅಂತಃಕರಣವನ್ನು ಬಿತ್ತಬೇಕು, ಒಳ್ಳೆಯ ಸಮಾಜ, ನಾವೆಲ್ಲ ಮನುಷ್ಯರಾಗಿ ಬದುಕಬೇಕು, ಸಮಾನವಾಗಿ ಬದುಕಬೇಕು. ಇಲ್ಲಿ ತಾರತಮ್ಯ, ಅಸಹನೆ, ಮೇಲು ಕೀಳು ಇತ್ಯಾದಿಗಳು ಯಾವುದೂ ಇರಬಾರ್ದು ಅಂತೇಳಿ ಏನು ತನ್ನ ಕಾವ್ಯಗಳಲ್ಲಿ ಮತ್ತು ಕೀರ್ತನೆಗಳಲ್ಲಿ ಪ್ರತಿಪಾದನೆ ಮಾಡಿದ್ರೋ ಅದನ್ನು ನಾವಿವತ್ತು ಮುಂದುವರಿಸಬೇಕಾಗಿದೆ. ಹೇಗೆ ಮುಂದುವರಿಸೋದು? ಇಲ್ಲಿ ನಮ್ಮ ಕೆಲವು ಕಾಲೇಜಿನ ವಿದ್ಯಾರ್ಥಿಗಳನ್ನು ಕೂಡ ನಾವು ಆಹ್ವಾನಿಸಿದ್ದೀವಿ. ನಮ್ಮ ಮುಖ್ಯ ಈ ಮೂರು ಸಂಸ್ಥೆಗಳ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಟಾರ್ಗೆಟ್ ಗ್ರೂಪು ಯುವ ಸಮುದಾಯ. ಯುವ ಸಮುದಾಯಕ್ಕೆ ನಮಗೆ ಅವರು ಏನು ಆಸಕ್ತಿ ಇಲ್ಲ ಇತ್ಯಾದಿಗಳನ್ನ ನಾವು ಸರಳವಾಗಿ ಸ್ಟೇಟ್ಮೆಂಟ್ ಕೊಡ್ತೀವಿ. ವಾಸ್ತವವಾಗಿ ನಾನು ಒಂದು ಕ್ವಶನ್ ಕೇಳ್ತೀನಿ, ಅವರ ಆಸಕ್ತಿಯನ್ನು ರೂಢಿಸುವುದಕ್ಕೆ ನಾವು ಕೊಡುತ್ತಿರುವ ಕಾರ್ಯಕ್ರಮಗಳು ಯಾವುವು, ಅದನ್ನು ಯೋಚನೆ ಮಾಡಬೇಕಲ್ಲ ನಾವು. ಸೊ ಹಾಗಾಗಿ Kanakadasa ರಂಥವ್ರನ್ನ, ಅಂಬೇಡ್ಕರ್ ಅಂತವ್ರನ್ನ, ಬುದ್ಧ ಬಸವ ಅಂತವ್ರನ್ನ ಏನು ನಮ್ಮ ಸಮಾಜಕ್ಕೆ ಬಿಟ್ಟು ಹೋದ್ರಲ್ಲ, ಆ ಬಿಟ್ಟು ಹೋಗಿ ಏನು ಸಾರಿದರಲ್ಲ, ಈ ಸಾರಾಂಶವನ್ನ, ಈ ಸಂದೇಶವನ್ನ, ಅವನ್ನ ನಾವೀಗ ಏನು ಮಾಡಬೇಕು ಅಂತಂದ್ರೆ ಈ ಯುವ ಸಮುದಾಯಕ್ಕೆ ನಾವು ಮುಟ್ಟಿಸ್ಬೇಕಾಗಿದೆ, ಅವರ ಆಸಕ್ತಿಯನ್ನು ಕುದುರಿಸಬೇಕಾಗಿದೆ, ಅತ್ತ ಅವರ ಮನಸ್ಸನ್ನು ನಾವು ಒಲಿಸ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಹುಟ್ಟುಕೊಂಡಂಥ ಈ Kanaka Kavya Deevege ಈ ಹಿನ್ನೆಲೆಯಲ್ಲಿ ನಾವು ಕಟ್ಕೊಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಹೆಚ್ಚು ಸಮಯ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ, ಹಿರಿಯರೆಲ್ಲ ಮಾತಾಡ್ತಾರೆ. ನನಗೆ ಒಂದು ನೆನಪಾಗ್ತದೆ, ಏನು Kanakadasa ರು, ಬಸವಣ್ಣನವರು, ಬುದ್ಧ, ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಏನು ಸಂದೇಶಗಳನ್ನು ಬಿಟ್ಟು ತಮ್ಮ ನುಡಿಗಳ ಮೂಲಕ, ತಮ್ಮ ಕೃತಿಯ ಮೂಲಕ ಏನು ಸಾರಿದ್ರಲ್ಲ, ಅಂಥ ಒಂದು ಸಂದೇಶವನ್ನು ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನನಗೆ ನೆನಪಾಗ್ತಾ ಇದೆ ಸರ್, ನೀವು ಮೊದಲನೇ ಬಜೆಟ್ ಮಂಡಿಸಿದಾಗ ಸುಧಾದಲ್ಲಿ, ಸಾಮಾನ್ಯ ಸುಧಾದಲ್ಲಿ ಇಂಟರ್ವ್ಯೂ ಹಾಕ್ತಿರ್ಲಿಲ್ಲ ಅವಾಗ, ಸುಧಾದಲ್ಲಿ ಒಂದು ಮೇಜರ್ ಆಗಿ ಮೇಯ್ನ್ ಆಗಿ ಒಂದು ಆರ್ಟಿಕಲನ್ನು, ಇವರ ಸಂದರ್ಶನದ ಆರ್ಟಿಕಲನ್ನು ಪಬ್ಲಿಷ್ ಮಾಡಿದರು. ಆ ಸಂದರ್ಶನ ನಾನೇ ಮಾಡಿದ್ದೆ. ಅಲ್ಲಿ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಎಲ್ಲ ಸೌಲಭ್ಯಗಳು ಮುಟ್ಟಬೇಕು ಹಾಗೆ ಅಂತ ಹೇಳ್ಬಿಟ್ಟು. ಇವತ್ತೂ ಕೂಡ ಅದರಿಂದ ಅವರು ವಿಚಲಿತರಾಗಿಲ್ಲ, ಒಂದು ಹೆಜ್ಜೆ ಹಿಂದೆ ಸರಿದಿಲ್ಲ. ಇನ್ನೂ ಕೂಡ ಅವರ ಆ ಥರದ ಆ ನೀತಿ ಏನಿದೆಯಲ್ಲ ಅದು ಇನ್ನೂ ಪ್ರಖರವಾಗಿದೆ. ಮತ್ತೆ ಅತ್ತಲೇ ಕೂಡ ಅವರ ಚಿಂತನೆ ಇದೆ, ಸಾಮಾಜಿಕ ಬದ್ಧತೆ ಇದೆ. ಈ ಬದ್ಧತೆಯನ್ನು ನೆನೆಸ್ಕೊಂಡಾಗ ನನಗೆ ಒಂದು ಪದ್ಯ ನೆನಪಾಗ್ತಾ ಇದೆ. ವಾಸ್ತವವಾಗಿ ಅದು ಪದ್ಯ ಅಲ್ಲ, ಅದು ಒಂದು ರೀತಿಯ ಗಜಲ್ ಟೈಪು. ಅದು ಹೀಗೆ ಬರುತ್ತೆ: ನಾನು ಬದುಕಬೇಕು ಪ್ರೀತಿಸುವವರಿಗೋಸ್ಕರ, ನಾನು ಬದುಕಬೇಕು ನನ್ನ ಬಲ್ಲವರಿಗೋಸ್ಕರ, ನಾನು ಬದುಕಬೇಕು ನಾನು ನೆಚ್ಚಿ ನಾನು ಮಾಡಬೇಕಾದ ಕೆಲಸಕ್ಕೋಸ್ಕರ, ನಾನು ಬದುಕಬೇಕು ಒಳ್ಳೆಯ ಭವಿಷ್ಯಕ್ಕೋಸ್ಕರ, ನಾನು ಬದುಕಬೇಕು ಅಸಹಾಯಕರ ನೆರವಿಗೋಸ್ಕರ, ನಾನು ಬದುಕಬೇಕು ಒಳ್ಳೆಯ ನಾಳೆಗಳ ನಿರ್ಮಾಣಕ್ಕೋಸ್ಕರ. ಇದು ಒಂದು ಗಜಲು ಕನ್ನಡ ರೂಪಾಂತರ ಇದು. ಸೊ ಇದನ್ನು ಯಾತಕ್ಕೆ ನಾನು ಇಲ್ಲಿ ಕೋಟ್ ಮಾಡಿದೆ ಅಂತಂದರೆ, ಅವರ ನಡೆ ನುಡಿ ಏನಿದೆಯಲ್ಲ ಬಹುಶಃ ಹಾಗೇ ಇದೆ. ಅವ್ರು ಯಾತಕ್ಕಾಗಿ ಬದುಕ್ತಾ ಇದ್ದಾರೆ, ಯಾಕೆ ಬದುಕ್ತಾ ಇದ್ದಾರೆ?
ಸೊ ಈ ಥರದ ಒಂದು ನೀತಿ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದು ಇವತ್ತಿನ ಸಂದರ್ಭದಲ್ಲಿ ಭಾರಿ ಕಷ್ಟದ ಕೆಲಸ. ಆ ಕಷ್ಟವನ್ನು ಮೀರಿ ಅವರು ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಕೊಡ್ತಾ ಇದ್ದಾರಲ್ಲ, ಅದು ಅದ್ಭುತ ಹಾಗೆ ಅಂತೇಳಿ ನಾನು ಅನಿಸಿದೆ. ಸೊ ಇನ್ನು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರು ಈ ಅಧ್ಯಯನ ಕೇಂದ್ರ ಕನ್ನಡ ಭವನದಲ್ಲಿತ್ತು. ಕನ್ನಡ ಭವನದಲ್ಲಿದ್ದಾಗ ನಾನು ಅವ್ರಿಗೆ ಕೇಳಿದೆ, ಸರ್ ಇಲ್ಲಿ ಜಾಗ ಕಡಿಮೆ ಇದೆ, ಹಾಗಾಗಿ ನೀವು ಇಲ್ಲಿ ಒಂದು ಸುವರ್ಣ ಕರ್ನಾಟಕದ ಸಂದರ್ಭದಲ್ಲಿ ನೆನಪಿಗಾಗಿ ಕಟ್ಟಿದ ಒಂದು ಬಿಲ್ಡಿಂಗ್ ಇದೆ, ಅದು ಖಾಲಿ ಇದೆ, ಹಾವು ಹಲ್ಲಿಗಳು ಸೇರುವ ಮುನ್ನ ನಾವು ಅಲ್ಲಿ ಹೋಗಿ ಸೇರ್ಕೋತೀವಿ, ನಮ್ಗೆ ಅವಕಾಶ ಕೊಡಿ ಅಂತೇಳಿ ಮೂರೇ ದಿನಕ್ಕೆ ಆದೇಶ ಕೊಟ್ಟರು. ಆದರೆ ಸರ್ ಅದನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಬಿಲ್ಡಿಂಗ್ನ ನೀವು ನೋಡಬೇಕಾಗಿದೆ, ದಯಮಾಡಿ ನೋಡಿ. ಮುಖ್ಯವಾಗಿ ಹೇಳಬೇಕಾದ್ದೇನಪ್ಪ ಅಂದರೆ, ಅಲ್ಲಿ ಒಂದು ಪರಾಮರ್ಶನ ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿದ್ದೀವಿ. ಪರಾಮರ್ಶನ ಗ್ರಂಥಾಲಯ ಅಂದರೆ ನಮ್ಮ ಅಧ್ಯಯನ ಕೇಂದ್ರ ರೂಪಿಸಿಕೊಂಡಿರುವ ಕನಕ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಭಕ್ತಿ ಸಾಹಿತ್ಯ, ತತ್ವಪದ ಸಾಹಿತ್ಯ, ಅನುಭವ ಸಾಹಿತ್ಯ, ಈ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಗ್ರಂಥಗಳನ್ನು ಮಾತ್ರ ನಾವಲ್ಲಿ ಇಡ್ತೇವೆ. ಸುಮ್ಮನೆ ಇಟ್ಟಿರೋದಲ್ಲ, ಯಾರೇ ಆಸಕ್ತರು, ಶಿಕ್ಷಕರಿಂದ ಹಿಡಿದು ವಿದ್ಯಾರ್ಥಿಗಳವರೆಗೆ ಇರ್ಬೋದು, ಸಂಶೋಧಕರಿಂದ ಹಿಡಿದು ಶ್ರೀಸಾಮಾನ್ಯರವರೆಗೆ ಇರ್ಬೋದು, ಅವರು ಉಚಿತವಾಗಿ ಸರ್ಕಾರಿ ಕಚೇರಿಯ ವೇಳೆಯಲ್ಲಿ ಅಲ್ಲಿ ಬಂದು ಕೂತು ಓದಿ ಬರೆದು ಟಿಪ್ಪಣಿ ಮಾಡ್ಕೊಳ್ಳೋದು ಈ ಥರದ್ದು ಬಹುಶಃ ನನ್ನ ತಿಳುವಳಿಕೆ ಮಟ್ಟಿಗೆ ಬಹುಶಃ ಎಲ್ಲೂ ಕೂಡ ಈ ಥರದ್ದು ಒಂದು ಗ್ರಂಥಾಲಯದ ಸೌಲಭ್ಯ ಇಲ್ಲ. ಆ ಕೆಲಸವನ್ನು ನಾವು ಮಾಡಿದ್ದೀವಿ. ಆ ಕ್ರೆಡಿಟ್ಟು ನೀವು ಇಲ್ಲಿ ಬನ್ನಿ ಅಂತ ಹೇಳಿದ್ದಕ್ಕೆ ನೀವು ಸಲ್ಲಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ನಿನ್ನು ನಮ್ಮ ನಾಗರಾಜ್ ಮೂರ್ತಿ ಅವರು ಹೇಳಿದರು, ಮಾನ್ಯ ರೇವಣ್ಣವರು, ಇವತ್ತು ಏನು ಕತ್ತಲೆ ಯುಗ ಅಂತ ಹೇಳಿ ಕರೆದ್ರಲ್ಲ, ಆ ಯುಗದಲ್ಲಿ ಅದ್ಭುತವಾದ ಸಾಹಿತ್ಯ ಕನ್ನಡ ಸಾಹಿತ್ಯ ಹುಟ್ಟಿತು. ಅದು ಯಾವುದಪ್ಪ ಅಂದರೆ ತತ್ವಪದ ಸಾಹಿತ್ಯ. ಅದು ಅಲ್ಲಿ ಇಲ್ಲಿ ಪ್ರಿಂಟ್ ಆಗಿತ್ತು, ಒಂದೊಂದು ಪುಸ್ತಕ ಬಂದಿತ್ತು. ಆದರೆ ಸಮಗ್ರ ಸಂಗ್ರಹ ಮತ್ತು ಸಮಗ್ರವಾಗಿ ಪ್ರಕಟ ಮಾಡಿರುವ ಕೆಲಸ ಆಗಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಇದು ನಾನು 2017ರ ಮಾತಿದ್ದು, ಸೊ ಹೀಗಿದೆ ಸರ್ ಅಂತ ಹೇಳಿದಾಗ ಇಮಿಡಿಯೇಟಾಗಿ 2 ಕೋಟಿ ಸ್ಯಾಂಕ್ಷನ್ ಮಾಡಿದರು. ಕಡಿಮೆ ದುಡ್ಡಲ್ಲ ಅದು, ಜನರ ದುಡ್ಡದು. ಇದನ್ನು ಸರಿಯಾಗಿ ವೆಚ್ಚ ಮಾಡಿ ಹಾಗೆ ಅಂತ ಹೇಳ್ಬಿಟ್ಟು 2 ಕೋಟಿ ಕೊಟ್ಟರು. ಸರ್ ಈಗ 50 ಸಂಪುಟ ಬಿಡುಗಡೆ ಆಗಿದೆ, ಬಿಡುಗಡೆಯಾಗಿ ಮುಗಿಲಿಕ್ಕೆ ಬಂದಿವೆ. ಜೊತೆಗೆ ಅಷ್ಟೇ ಅಲ್ಲ, ಇನ್ನೂ ಒಂದಷ್ಟು ತತ್ವಪದಗಳು ಬಿಟ್ಟು ಹೋಗಿದೆ ಅಂತ ಹೇಳ್ಬಿಟ್ಟು ಒಂದು ವಾದ ಇತ್ತು, ಮಾತಿತ್ತು. ಹಾಗಾಗಿ ಬಿಟ್ಟು ಹೋದ ತತ್ವಪದಗಳನ್ನು ಕೂಡ ಸಂಗ್ರಹಿಸಿ ಪ್ರಕಟಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಬಹುಮುಖ್ಯವಾದದ್ದು ಈ ತತ್ವಪದ ಅಂದ ಕೂಡಲೇ ಅದು ಆನುಭಾವಿಕ ಹಿನ್ನೆಲೆಯಲ್ಲಿ ಚಿಂತನೆ ಮಾಡುವಂಥ ಸಾಹಿತ್ಯ. ಸೊ ಹಾಗಾಗಿ ಅದಕ್ಕೆ ಓದುವವರಿಗೆ, ಆಸಕ್ತರಿಗೆ ಅನುಕೂಲ ಆಗಲಿ ಅಂತೇಳಿ ತತ್ವಪದ ಸಾಹಿತ್ಯದ ಸಾಂಸ್ಕೃತಿಕ ಪದಕೋಶವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಬಹುಶಃ ಇದು ಕೂಡ ಪ್ರಪ್ರಥಮವಾದ ಕೆಲಸ ಇದು, ಬಹುಶಃ ಇದು ಎಲ್ಲೂ ಆಗಿಲ್ಲ, ಇದು ಆ ಥರದ್ದು ಒಂದು ಕೆಲಸ ಮಾಡ್ತಾ ಇದ್ದೀವಿ. ಅಂದರೆ ನಾನು ಇಷ್ಟೆಲ್ಲ ಹೇಳ್ಕೊಳ್ಳೋದು ಅಂತಂದ್ರೆ ನಾವು ಹೇಳಿದ್ದನ್ನೆಲ್ಲ ನಾವೇ ಬೆಂತಟ್ಕೊಳ್ಳೋದಲ್ಲ, ದಯಮಾಡಿ ಪ್ರಯೋಜನವನ್ನು ತಾವು ತಮ್ಮಂಥ ಆಸಕ್ತರು ಬಂದು ಅಲ್ಲಿ ಪಡ್ಕೋಬಹುದು, ಎಲ್ಲ ಉಚಿತವಾಗಿರ್ತದೆ.
ಕಚೇರಿ ವೇಳೆಯಲ್ಲಿ ಬಂದು ಪಡ್ಕೋಬಹುದು. ಇಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರೇರಕ ಶಕ್ತಿ ಮಾನ್ಯ ಮುಖ್ಯಮಂತ್ರಿಗಳು, ಕನ್ನಡ ಸಂಸ್ಕೃತಿ ಸಚಿವರು ಹಾಗೂ ರೇವಣ್ಣ ಅವರು. ಇದಿದೆಯಲ್ಲ ಏನು ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಆದೇಶ ಆಗಬೇಕಲ್ಲ. ಸೊ ಆ ಆದೇಶ ಹೆಜ್ಜೆ ಹೆಜ್ಜೆಗೆ ಟೇಬಲ್ ಟೇಬಲ್ಗೆ ಸುತ್ತಿ ಇಮಿಡಿಯೇಟಾಗಿ ಆದೇಶವನ್ನು ಕೊಡಿಸಿದವರು ಮಾನ್ಯ ರೇವಣ್ಣ ಸರ್ ಅವರು. ಹಾಗಾಗಿ ತತ್ವಪದ ಸಾಹಿತ್ಯದ ಜೊತೆಗೆ Kanakadasa ರ ಸಮಗ್ರ 14 ಭಾಷೆಗಳಲ್ಲಿ ವಚನ ಸಾಹಿತ್ಯ ಬಿಟ್ಟರೆ ಇಷ್ಟು ಭಾಷೆಗಳಲ್ಲಿ ಯಾವುದೇ ಕನ್ನಡ ಸಾಹಿತ್ಯದ ಕವಿ ಇಷ್ಟು ಕವಿಯ ಸಾಹಿತ್ಯ ಪ್ರಕಟ ಅನುವಾದ ಆಗಿಲ್ಲ. ಅದು Kanakadasa ರದ್ದು ಆಗ್ತಾ ಇದೆ. ಹಾಗಾಗಿ ನಾವು ನಮ್ಮ ಯುವ ಸಮುದಾಯವನ್ನು ದೃಷ್ಟಿ ಇಟ್ಟುಕೊಂಡು ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಕೂಡ ಸಂಸ್ಕೃತಿ ಕಟ್ಟುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದರ ನಡುವೆ ಈ ಥರದ್ದು ಇದೆಯಲ್ಲ, ಜನಕ್ಕೆ ಮುಟ್ಟೋದು ಹೇಗೆ ನಾವು? ಸೊ ಆ ಕಾರಣಕ್ಕೋಸ್ಕರ ಕೇವಲ ಈ 3 ದಿನದ ಕಾರ್ಯಕ್ರಮ ಹೆಚ್ಚು ಅಂತ ಅಂದರೆ 4 ಲಕ್ಷದಿಂದ 5 ಲಕ್ಷ ಅಷ್ಟೇ. ನಾವು ಒಂದೊಂದು ಪೈಸೆ ಖರ್ಚು ಮಾಡಬೇಕಾದ್ರೂ ಯೋಚನೆ ಮಾಡ್ತೀವಿ, ಅದು ನನ್ನ ಪಾಕೆಟಿಂದ ಖರ್ಚು ಮಾಡ್ತೀನಿ ಅನ್ನುವಂಥ ವಿವೇಕ ನಮಗಿದೆ. ಹಾಗಾಗಿ ನಾವು 4ರಿಂದ 5 ಲಕ್ಷ ಅಷ್ಟೇ ಖರ್ಚಾಗ್ತದೆ 3 ಸಂಸ್ಥೆಗಳಿಂದ ಸೇರಿ. ಹಾಗಾಗಿ ಇದು ದುಂದು ವೆಚ್ಚ ಅಂತೇಳಿ ನನಗಂತೂ ಅನ್ಸೋದಿಲ್ಲ. ಜೊತೆಗೆ ಇದು ವೈಭವ ಕೂಡ ಅಲ್ಲ. Kanakadasa ರು ಏನು ಬಿತ್ತಿ ಬೆಳೆದು ಹೋದ್ರಲ್ಲ, ಸಾಂಸ್ಕೃತಿಕ ಚಿಂತನೆ ಮತ್ತು ವೈಚಾರಿಕ ಹಿನ್ನೆಲೆ ಇವೆಲ್ಲವನ್ನು ಕೂಡ ಒಳಗೊಂಡಂತೆ ನಮ್ಮ ಯುವ ಸಮುದಾಯಕ್ಕೆ ನಾವು ತಲುಪಬೇಕಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಏನು ಈ 3 ದಿನದಲ್ಲಿ 3 ನಾಟಕಗಳಿವೆ. ಎಲ್ಲ ನಾಟಕಗಳು ಕೂಡ ವೈಚಾರಿಕವಾಗಿ ಮತ್ತು ವಿವೇಕವನ್ನು, ನಿಸರ್ಗ ವಿವೇಕವನ್ನು ಬಿತ್ತುವ ಹಿನ್ನೆಲೆಯಲ್ಲಿ Kanakadasa ರು ಏನು ಪ್ರತಿಪಾದನೆ ಮಾಡಿದ್ರೋ ಆ ಪ್ರತಿಪಾದನೆಯ ತಿರುಳನ್ನು ಈ ನಾಟಕಗಳು ಬಿಂಬಿಸ್ತವೆ. ಜೊತೆಗೆ Kanakadasa ರ ಕೀರ್ತನೆಗಳನ್ನು ಅಭಂಗ ದಾಟಿಯಲ್ಲಿ ಹಾಡುವಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ. ಜೊತೆಗೆ ಕನಕಾಭಿನಯ ಅಂತ ಹೇಳಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಕೂಡ ನಾವು ರೂಪಿಸಿದ್ದೀವಿ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಯಾವೂ ಕೂಡ ನೋಡಿ ಮರೆಯೋದಲ್ಲ, ಸ್ವಲ್ಪ ತಲೆಗೆ ಚಿಂತನೆಯನ್ನ ಕೊಡಬೇಕು ಅನ್ನುವಂಥ ಆಶಯದಲ್ಲಿ ನಮ್ಮ ಮುಕುಂದರಾಜ್ ಅವರು, ನಮ್ಮ ಡಾಕ್ಟರ್ ನಾಗರಾಜ್ ಮೂರ್ತಿ ಹಿಂದಗಡೆ ನಿಂತಿದ್ದೀರಿ, ಆಯ್ತು ಮುಗಿಸ್ತೇನೆ. ಸೊ ಇವರೆಲ್ಲ ಸೇರಿ ನಾವು ಮಾಡಿದ್ದೀವಿ. ನನಗೆ ಖುಷಿ ಆಗ್ತಾ ಇದೆ ಸರ್, ಇಂಥ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಕೂಡ ತಮ್ಮ ಎಲ್ಲ ಕೆಲಸದ ಮಧ್ಯೆ, ಎಲ್ಲ ಒತ್ತಡಗಳ ಮಧ್ಯೆ ಬಂದು ಇಂಥದ್ದು ಮಾಡ್ರಪ್ಪ ಅಂತೇಳಿ ನೀವು ಹೇಳ್ತಾ ಇದ್ರಲ್ಲ, ಅದು ಬಹುದೊಡ್ಡದು. ನಮ್ಮ ಶಾಸಕರು ಕೂಡ ಇಲ್ಲಿದ್ದಾರೆ, ಅವರು ಮುಂಚೆನೇ ಬಂದು ಪಾಪ ನಾವು ಕಾಯ್ಸಿದ್ವೇನೋ. ಸೊ ಹಾಗೂ ಅವರ ಸಪೋರ್ಟ್ ಕೂಡ ನಮಗಿದೆ. ಸೊ ನೀವೆಲ್ರಿಗೂ ಮತ್ತೆ ಈಗ ಎಲ್ಲರೂ ಹೆಸರು ಹೇಳ್ತು ಅಂದ್ರೆ ತುಂಬ ದೊಡ್ಡದಾಗಿದೆ. ನಿಮ್ಮೆಲ್ರಿಗೂ ಕೂಡ ನಮ್ಮ ಅಧ್ಯಯನ ಕೇಂದ್ರದ ಪರವಾಗಿ ಅಭಿನಂದನೆಗಳು ಮತ್ತು ನಮಸ್ಕಾರಗಳನ್ನು ತಿಳಿಸಿ ನಾನು ನಮಸ್ಕರಿಸ್ತೀನಿ. ನಾಗರಾಜ ಮೂರ್ತಿ ಅವರೇನೋ ಹಿಂದ್ಗಡೆಯಿಂದ ಹೇಳ್ತಾ ಇದ್ದಾರೆ ಸರ್, ಇಷ್ಟೇ ಸರ್, ಇದು 12 ಎಕರೆ ಪ್ರದೇಶ, ಇದು ಈ ಕಲಾಗ್ರಾಮ ಬಹುಶಃ ಅದ್ಭುತವಾಗಿದೆ. ಒಂದು ಓಪನ್ ಏರ್ ಥಿಯೇಟರ್ ಇದೆ. ಆಮೇಲೆ ನಮ್ಮ ಕುವೆಂಪು ಭಾಷಾ ಭಾರತಿ ಇದೆ, ಇಲ್ಲಿ ಅಧ್ಯಯನ ಕೇಂದ್ರ ಇದೆ, ಈ ಬಿಲ್ಡಿಂಗ್ ಇದೆ, ಈ ಕೆಳಗಡೆ ಲೈಬ್ರರಿ ಇದೆ. ಅಂದರೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅದ್ಭುತವಾದ ಒಂದು ಕೇಂದ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಇದನ್ನ ಡೆವಲಪ್ ಮಾಡ್ತು ಅಂತಂದರೆ ತಮಗೆ ಗೊತ್ತಿದೆ, ರಂಗ ಪರಿಸರ ಮಾಡಿದ್ದಾಗ ಏನು ಜನ ಅಂತ ಅಂದರೆ ಅದನ್ನ ನೋಡ್ಲಿಕ್ಕೆ ಒಂಥರ ಹೆಮ್ಮೆ ಆಗ್ತದೆ. ಜನ ಬಂದರೆ ನಾವು ಮಾಡೋದೆಲ್ಲ ಜನಕ್ಕೆ ತಾನೇ, ಆ ಜನ ಬಂದಾಗ ಸಿಗುವ ಖುಷಿ ಇದೆಯಲ್ಲ, ಆ ಖುಷಿ ಇಲ್ಲಿ ಸಿಗ್ತಾ ಇದೆ. ಯಾವುದೇ ಒಂದು ನಾಟಕ ಆದರೂ ಕೂಡ ಜನ ತುಂಬಿರ್ತಾರೆ. ಇದರ ಅಭಿವೃದ್ಧಿ ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ಕೂಡ ತಾವು ಸಲಹೆ ಸೂಚನೆಗಳು, ಮುಖ್ಯವಾಗಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಒಂಚೂರು ಫೈನಾನ್ಸ್ ಮಾಡಬೇಕಾಗುತ್ತೆ. ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಡೈರೆಕ್ಟರ್ ಕೂಡ ಇದ್ದಾರೆ, ಅವ್ರದ್ದೆಲ್ಲ ಪಾಸಿಟಿವ್, ಎಸ್ ಮಾಡೋಣ ಮಾಡೋಣ ಹಾಗೆ ಅಂತೇಳಿ ಹೇಳುವಂಥ ಮನಸ್ಸು. ಸೊ ಎಲ್ರಿಗೂ ಕೂಡ ಒಂದ್ಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.